ಒಂದು ಥರದ ಸೀಜರ್ ಇದೆ, ಅದು ಎಲ್ಲರಲ್ಲೂ ಸಾಕಷ್ಟು ಕಂಡು ಬರುವಂಥದ್ದು. ಹೆಂಗೆ ಕಂಡು ಬರುತ್ತೆ ಸಾಮಾಜಿಕವಾಗಿ ಅದನ್ನು ಸೀಜರ್ ಅಂತ ನಾವು ಅದನ್ನು ಮನೆ ಮಟ್ಟಕ್ಕೆ ಅರ್ಥ ಆಗದೆ ಅದನ್ನು ಒಬ್ಬರ ಕಡೆ ತೋರಿಸಿ ಚಿಕಿತ್ಸೆ ತಗೋಬೇಕಾದ್ರೆ ಮಾತ್ರ ಅದು ಸೀಜರ್ ಅಂತ ಹೆಂಗೆ ಅರ್ಥ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು.
ಹ್ಮ್. ಹ್ಮ್.
ಸ್ಕೂಲ್ಗೆ ಹೋಗೋ ಹುಡುಗಿ, ಒಂದು ಎಂಟು ವರ್ಷದ ಹುಡುಗಿ, ಅವಳ ತೊಂದರೆ ಏನಂತಂದರೆ ಪ್ರತಿ ಸಲ ಅವ್ರ ತಾಯಿ ಅಥವಾ ತಂದೆ ಪೇರೆಂಟ್ ಟೀಚರ್ ಮೀಟಿಂಗ್ ಹೋಗ್ಬೇಕಾದ್ರೆ ಅವರು ಟೀಚರ್ ಹೇಳೋ ಒಂದೇ ಮಾತೇನೆಂದರೆ ಗಮನ ಕೊಡಲ್ಲ.
ಹ್ಮ್. ಹ್ಮ್.
ಪಾಠ ಮಾಡಬೇಕಾದ್ರೆ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಯಾವಾಗಲೇ ನೋಡ್ತು ಅಂತಂದರು ಕಿಟಕಿಯಿಂದ ಹೊರಗಡೆ ನೋಡ್ತಾ ಇರ್ತಾಳೆ, ಏನು ಪಾಠ ನಡೀತಾ ಇರತ್ತೆ ಅನ್ನೋದ್ರ ಬಗ್ಗೆ ಗಮನ ಕೊಡಲ್ಲ.
ಹ್ಮ್.
ಬೇರೆ ಎಲ್ಲ ಮಕ್ಕಳು ಗಮನ ಕೊಡ್ತಾ ಇರ್ಬೇಕಾದ್ರೆ ಇವಳು ಮಾತ್ರ ಎಲ್ಲೋ ಒಂದು ಕಡೆ ಯೋಚನೆ ಮಾಡ್ತಾ ಇರ್ತಾಳೆ, ಇವಳು ಮಾತ್ರ ಎಲ್ಲೋ ಒಂದು ಕಡೆ ನೋಡ್ತಾ ಇರ್ತಾಳೆ ಅನ್ನೋದು ಕಾನ್ಸ್ಟೆಂಟ್ ಕಂಪ್ಲೇಂಟು.
ಹ್ಮ್. ಹ್ಮ್.
ಒಂದು ಆರು ತಿಂಗಳು ಎಂಟು ತಿಂಗಳು ಮಗುನ ಕೇಳಿದ್ರೆ ಮಗುಗೆ ಏನೂ ಗೊತ್ತಿಲ್ಲ.
ಹ್ಮ್.
ಮಗು ನಾನೆಲ್ಲ ಪಾಠ ಕೇಳ್ತೀನಿ, ಅದೇನು ಹೇಳ್ತಾರೆ ಹೇಳ್ತೀನಿ, ಆದರೆ ಮಗುದೊಂದೇ ತೊಂದರೆ ಏನಂತಂದರೆ ಎಲ್ಲೋ ಒಂದು ಕಡೆ ಕೆಲವೊಂದಷ್ಟು ಪೀರಿಯಡ್ನಲ್ಲಿ ಅಥವಾ ಕೆಲವೊಂದಷ್ಟು ವಿಷಯ ಹೇಳಬೇಕಾದ್ರೆ ನನಗೆ ಒಂದು ವಿಷಯ ಇನ್ನೊಂದು ವಿಷಯಕ್ಕೆ ಹೋಗ್ಬೇಕಾದ್ರೆ ಮಧ್ಯ ಒಂದು ಗ್ಯಾಪ್ ಇದೆ, ನನಗೆ ಒಂದು ಮೂವತ್ತು ಸೆಕೆಂಡ್ ಒಂದು ನಿಮಿಷದ ತನಕ ನನಗೆ ಬ್ಲ್ಯಾಂಕ್ ಆಗ್ತಾ ಇದೆ, ನನಗೆ ಅದು ಒಂದೀಗ ಒಂದು ಲೆಕ್ಕನೋ ಅಥವಾ ಒಂದು ವಿಜ್ಞಾನದೇನೋ ಪಾಠ ನಡೀತಾ ಇದೆ ಅಂದರೆ ನನಗೆ ಒಂದೊಂದು ಸಲ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ನನಗೆ ಕಂಟಿನ್ಯೂಟಿ ಬರ್ತಾ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಟು ಬೇರೆ ನನಗೇನೂ ತೊಂದರೆ ಇಲ್ಲ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇದೆ ಮಗುದು, ಬಟ್ ಒಂದೇ ಕಂಪ್ಲೇಂಟ್ ಏನು ಅಂತಂದರೆ ಗಮನ ಕೊಡ್ತಿಲ್ಲ ಅಂತ.
ಹ್ಮ್. ಹ್ಮ್.
ಅದನ್ನು ಅವರು ಮೊದಲು ಕರ್ಕೊಂಡು ಹೋಗಿ ತೋರಿಸಿದ್ದು ಒಬ್ಬ ಸೈಕ್ಯಾಟ್ರಿಸ್ಟ್ ಹತ್ರ.
ಹ್ಮ್.
ಮಗುಗೇನಾದ್ರು ಸ್ಟ್ರೆಸ್ ಆಗಿ ಈ ಥರ ಆಗ್ತಾ ಇದೆಯಾ, ಅಥವಾ ಮನೇಲಿ ಏನಾದ್ರು ತೊಂದರೆ ಆಗಿ ಯಾಕೆ ಏನೋ ಯೋಚನೆ ಮಾಡ್ತಾ ಇದ್ದಾಳ, ಇನ್ನೊಂದ ಮತ್ತೊಂದ ಅಂತ. ಅಲ್ಲಿಂದ ಅದು ನನ್ನ ಕಡೆ ಬಂದು ನಾನು ಕೂಲಂಕುಷವಾಗಿ ಅದನ್ನು ನೋಡಿ ಅದನ್ನು ನಾವು ಕರೆಕ್ಟಾಗಿ ಡಯಾಗ್ನೋಸ್ ಮಾಡ್ತು ಅಂತಂದರೆ ಅದೊಂದು ಸೀಜರ್. ಸೊ ಮಿದುಳಿನ ಒಂದು ಭಾಗದಿಂದ ಬರ್ತಕ್ಕಂಥ ಸೀಜರ್ ಅದು.
ಹ್ಮ್. ಹ್ಮ್, ಹ್ಮ್.
ಅದು ಬರೋದೇ ಒಂದು ಮೂವತ್ತು ಸೆಕೆಂಡಿಂದ ಒಂದು ನಿಮಿಷದ ತನಕ. ಅದು ಬಂದಾಗ ಏನಾಗುತ್ತೆ ಅಂತಂದರೆ ಮಗು ಹಾಗೆ ಹಿಂಗೆ ಆ ಥರ ನೋಡ್ತಿರುತ್ತೆ, ಅದು ಗೊತ್ತೇ ಆಗಲ್ಲ ಯಾರಿಗೂ.
ಹ್ಮ್. ಹ್ಮ್.
ಆವಾಗ ಟೀಚರ್ ಅದನ್ನು ಎಲ್ಲೋ ನೋಡಿ ಇವಳು ಗಮನ ಹರಿಸ್ತಾ ಇಲ್ಲ ಅಂತಾಗಿ ಅಲ್ಲಿಂದ ಅದು ಬಂದು ನಿಂತಿರೋದು ಅದೊಂದು ಸೀಜರ್ ಅಂತ ಅಂತ ಹೇಳಿ.
ಹ್ಮ್.
ಸೊ ಕೈಕಾಲೇ ರಭಸದಿಂದ ಒದ್ದಾಡಬೇಕು, ಬಾಯಿಂದ ನೊರೆ ಬರಬೇಕು, ಜ್ಞಾನ ತಪ್ಪು ಬೀಳಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ.
ಹ್ಮ್.
ಒಂದು ಮೂವತ್ತು ಸೆಕೆಂಡು ಸುಮ್ಮನೆ ಎಲ್ಲೋ ಒಂದು ಕಡೆ ಅರಿವೇ ಇಲ್ಲದೆ ಹಾಗೆ ಕಣ್ಮಿಟ್ಟಿಸ್ಕೊಂಡು ನೋಡ್ತಾ ಇದ್ರೂ ಅದು ಸೀಜರ್ ಆಗ್ಬೋದು. ಅಂದರೆ ಮೂವತ್ತು ಸೆಕೆಂಡು ಗಮನ ಕೊಡದೆ ನೋಡೋರ್ಗೆಲ್ಲ ಸೀಜರ್ ಇದೆ ಅಂತಲ್ಲ, ಬಟ್ ಸೀಜರ್ ಹಾಗೂ ಬರಬಹುದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಂದರೆ ಎಷ್ಟು ಸೂಕ್ಷ್ಮವಾಗಿ ಬರ್ಬೋದು ಅಷ್ಟೇ ರಭಸವಾಗೂ ಬರ್ಬೋದು.
ಓಕೆ, ಓಕೆ.
ಸೊ ಸೀಜರಿನ ಒಂದು ಸ್ಪೆಕ್ಟ್ರಮ್ ಅನ್ನೋದು ಅತಿ ಸೂಕ್ಷ್ಮದಿಂದ ಅತಿ ವೈಲೆಂಟಾಗಿ ಬರೋ ತನಕ ಹೋಗುತ್ತೆ.
ಹ್ಮ್. ಹ್ಮ್, ಹ್ಮ್.